ಹಲೋ ವೀಕ್ಷಕರೇ, ತಮಗೆಲ್ಲರಿಗೂ ಗೌರ್ಮೆಂಟ್ ಸ್ಕೀಮ್ಸ್ ಆ್ಯಂಡ್ ಜಾಬ್ ಚಾನಲ್ಗೆ ಸ್ವಾಗತ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿದ್ದಾಗೆ ಇವಾಗ ನಮ್ಮ karnataka ಸರ್ಕಾರದಿಂದ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ಕರೆದಿದ್ದಾರೆ. ಎಷ್ಟು ಹುದ್ದೆಗಳು ಕರೆದಿದ್ದಾರೆ, ಅದಕ್ಕೆ ವೇತನ ಯಾವ ರೀತಿ ಇರುತ್ತೆ ಮತ್ತು ಅಪ್ಲೈ ಮಾಡಲು ಡೇಟ್ ಏನು, ಕೊನೆಯ ದಿನಾಂಕ ಏನು ಎನ್ನುವುದರ ಬಗ್ಗೆ ಪೂರ್ತಿಯಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾವು ಪೂರ್ತಿ ವಿಡಿಯೋವನ್ನು ನೋಡಿ. karnataka ಸರ್ಕಾರದಿಂದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ಇವಾಗ ನಮ್ಮ karnataka ಸರ್ಕಾರ ಕರೆದಿದ್ದಾರೆ. ಹುದ್ದೆಗಳ ಹೆಸರು ಈ ರೀತಿ: ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳು. ವೇತನ ಶ್ರೇಣಿ 21,400 ರೂಪಾಯಿಂದ 42,000 ರೂಪಾಯಿವರೆಗೆ ಇದ್ದಿರುತ್ತೆ. ಯಾವ ರೀತಿ ತಮ್ಮ ಪ್ರಮೋಷನ್ ಆಗ್ತಾ ಹೋಗುತ್ತೆ ಅದೇ ರೀತಿ ವೇತನ ಶ್ರೇಣಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟು ಹುದ್ದೆಗಳ ಸಂಖ್ಯೆ 1000 ಹುದ್ದೆಗಳು. ಈ ಹುದ್ದೆಗಳಿಗೆ ಯಾವ ರೀತಿ ಕ್ವಾಲಿಫಿಕೇಷನ್ ಬೇಕು, ಇದಕ್ಕೆ ಶೈಕ್ಷಣಿಕ ವಿದ್ಯಾರ್ಥಿ ಏನು ಅಂದರೆ ದ್ವಿತೀಯ PUC ಅಥವಾ ಅದಕ್ಕೆ ತತ್ಸಮಾನ ವಿದ್ಯಾರ್ಥಿ ತಾವು ಪಾಸಾಗಿದ್ದರೆ ಸಾಕು, ಈ ಹುದ್ದೆಗೆ ತಾವು ಅಪ್ಲಿಕೇಶನ್ ಹಾಕಲು ಎಲಿಜಿಬಲ್ ಅಂತ ತಾವು ನೋಡ್ಬೋದು. ಇದಕ್ಕೆ ಯಾವ್ಯಾವ ರೀತಿ ವಯೋಮಿತಿ ಕೂಡ ಇದ್ದಿರುತ್ತೆ. ತಾವು ಇಲ್ಲಿ ನೋಡ್ಬೋದು, ಸ್ಕ್ರೀನ್ ಮೇಲೆ ತಮಗೆ ಕಾಣಿಸಿದ್ದಾಗೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷಗಳು ಅಥವಾ ಪ್ರವರ್ಗ 2A, 2B, 3A, 3B ವಿದ್ಯಾರ್ಥಿಗಳಿಗೆ 38 ವರ್ಷಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಕೆಟಗರಿ 1 ಅಭ್ಯರ್ಥಿಗಳಿಗೆ 40 ವರ್ಷಗಳು ಗರಿಷ್ಠ ವಯೋಮಿತಿ ಇದ್ದಿರುತ್ತೆ. ತಾವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಹೋಗ್ಬೋದು. ಇದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 4/3/2024 ಅಂತ ಹೇಳಿದ್ದಾರೆ. ಬಟ್ ಇದು ಇವಾಗ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಇದು 9/3/2024 ಅಂತ ಆಗಿರ್ಬೋದು ಅಥವಾ ಇದಕ್ಕಿಂತ ಹೆಚ್ಚು ಕೂಡ ಆಗಿರ್ಬೋದು. ಯಾಕಂದರೆ ಇವಾಗ ವೆಬ್ಸೈಟಲ್ಲಿ ಅಪ್ಲೈ ಮಾಡಲು ಬರ್ತಾ ಇಲ್ಲ, ಅದಕ್ಕೆ ತಾಂತ್ರಿಕ ಕಾರಣದಿಂದ ಈಗ ಅರ್ಜಿ ಪ್ರಾರಂಭ ದಿನಾಂಕವನ್ನು ಮುಂದೂಡಿಸಿದ್ದಾರೆ. ಅದೇ ರೀತಿ ಅರ್ಜಿಗೆ ಸಲ್ಲಿಸಲು ಕೊನೆಯ ದಿನಾಂಕ ಕೂಡ ಮುಂದೂಡಿಸಿದ್ದಾರೆ. ಅದೇ ರೀತಿ ಶುಲ್ಕವನ್ನು ಪಾವತಿ ಮಾಡಲು ಕೊನೆಯ ದಿನಾಂಕ ಕೂಡ ಒಂದು 7 ದಿನಗಳವರೆಗೆ ಮುಂದನ್ನು ಓಡಿಸಲಾಗಿರುತ್ತೆ. ಅದೇ ರೀತಿ ಅರ್ಜಿ ಶುಲ್ಕ ಈ ರೀತಿ ಇರುತ್ತೆ. ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳಿಗೆ ಪ್ರವರ್ಗ 2A, 2B, 3A, 3B ವಿದ್ಯಾರ್ಥಿಗಳಿಗೆ 750 ರೂಪಾಯಿ ಅರ್ಜಿ ಶುಲ್ಕ ಇದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಪಾವತಿಸಿದ ಅರ್ಜಿ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ ಅಂತ ಪ್ರಕಟಣೆ ಕೂಡ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೆಟಗರಿ 1 ಅಥವಾ ಮಾಜಿ ಸೈನಿಕ, ವಿಕಲಚೇತನ ಅಭ್ಯರ್ಥಿಗಳಿಗೆ 500 ರೂಪಾಯಿ ಅರ್ಜಿ ಶುಲ್ಕ ಇದ್ದಿರುತ್ತೆ. ತಾವು ಇಲ್ಲಿ ನೋಡ್ಬೋದು, ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. 40%ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರುವ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿರುವವರು ಮಾತ್ರ ಅದಕ್ಕೆ ಅವರಿಗೆ 500 ರೂಪಾಯಿ ಅರ್ಜಿ ಶುಲ್ಕ ಇದ್ದಿರುತ್ತೆ. ಇಲ್ಲಾಂದರೆ ಉಳಿದವರಿಗೆಲ್ಲ 750 ರೂಪಾಯಿನ ಅರ್ಜಿ ಶುಲ್ಕ. ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನದ ಮೇಲೆ ಇದನ್ನು ಜಾಬ್ಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಇದಕ್ಕಿಂತ ಮೊದಲು ಏನಾಗ್ತಿತ್ತು, PUCಯಲ್ಲಿ ಅತಿ ಹೆಚ್ಚು ಅಂಕಗಳೊಂದಿಗೆ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ನಲ್ಲಿ 98, 99, 100ಕ್ಕೆ 100 ಪರ್ಸೆಂಟೇಜ್ ಆದವರಿಗೆ ಡೈರೆಕ್ಟ್ ಸೆಲೆಕ್ಷನ್ ಮುಖಾಂತರ, ಜಿಲ್ಲಾಧಿಕಾರಿಯ ಡೈರೆಕ್ಟ್ ಸೆಲೆಕ್ಷನ್ ಮುಖಾಂತರ ಆಯ್ಕೆ ಮಾಡ್ಕೊಳ್ತಿದ್ರು. ಬಟ್ ಇವಾಗ ಹಾಗಿಲ್ಲ, ಕರೋನಾ ಬ್ಯಾಚ್ನಿಂದ ಇದನ್ನು ಚೇಂಜ್ ಮಾಡಲಾಗಿದೆ. ಇದೇ ಪ್ರಥಮ ಬಾರಿಗೆ ಈ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳನ್ನು ಪ್ರಥಮ ಬಾರಿಗೆ ಎಕ್ಸಾಮ್ ನಡೆಸಿ ಕ್ವಾಲಿಫೈ ಮಾಡ್ಕೊಳ್ಳುತ್ತಾ ಇದ್ದಾರೆ. ತಾವು ನೋಡ್ಬೋದು, ಮೇಲ್ಕಂಡ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಫ್ಲೈನ್ OMR ಮಾದರಿ ಮೂಲಕ ಪರೀಕ್ಷೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ.
ತಾವು ನೋಡ್ಬೋದು ವೀಕ್ಷಕರೇ, ಇದಕ್ಕೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಕೂಡ ಇದ್ದಿರುತ್ತೆ. 150 ಅಂಕಗಳ ಒಳಗೊಂಡಿರುತ್ತೆ. ಅದಕ್ಕೆ 50 ಅಂಕಗಳು ತೊಗೊಂಡ್ರೆ ಸಾಕು, ತಾವು ಎಲಿಜಿಬಲ್ ಆಗ್ತೀರಾ ಕನ್ನಡ ಕಡ್ಡಾಯ ಪರೀಕ್ಷೆಗೆ. ಇದಕ್ಕೆ SSLCಯಲ್ಲಿ ಅಥವಾ PUCಯಲ್ಲಿ ತಾವು ಕನ್ನಡ ಭಾಷೆಯ ಮುಖಾಂತರ ಪರೀಕ್ಷೆ ಬರೆದು ಪಾಸಾಗಿದ್ದರೆ ಈ ಪರೀಕ್ಷೆ ಬರೆಯುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲವಾದರೆ ಇದು ಉಳಿದ ವಿದ್ಯಾರ್ಥಿಗಳಿಗೆ ಈ ಪರೀಕ್ಷೆ ಬರಲೇಬೇಕಾದಂಥದ್ದು. ಇದಕ್ಕೆ ವಿಷಯಗಳು ಈ ರೀತಿ ಇರುತ್ತೆ ಮತ್ತು ಅಂಕಗಳು ಕೂಡ ಈ ರೀತಿ ಇರುತ್ತೆ. ತಾವು ಇಲ್ಲಿ ನೋಡ್ಕೋಬೋದು. ಪ್ರಚಲಿತ ಘಟನೆಗಳ ಮೇಲೆ ಕೇಳುತ್ತಾರೆ, ಸಾಮಾನ್ಯ ಜ್ಞಾನದ ಮೇಲೆ ಕೇಳಿರ್ತಾರೆ, ದೈನಂದಿನ ಗ್ರಹಿಕೆ ಮೇಲೆ ಕೇಳಿರ್ತಾರೆ, ಭಾರತದ ಸಂವಿಧಾನದ ಮೇಲೆ ಕೇಳಿರ್ತಾರೆ, ವಿಶೇಷವಾಗಿ karnataka ಸಂಬಂಧಿಸಿದ ಭಾರತದ ಇತಿಹಾಸ ಮೇಲೆ ಕೇಳಿರ್ತಾರೆ, karnataka ಇತಿಹಾಸ ಮೇಲೆ ಕೇಳಿರ್ತಾರೆ, ಭಾರತದ ಭೂಗೋಳ ವಿಷಯಗಳ ಮೇಲೆ ಪ್ರಶ್ನೆಗಳು ಕೇಳಿರ್ತಾರೆ. ಇದೇ ರೀತಿ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳ ಮೇಲೆ ಪ್ರಶ್ನೆಗಳು ಕೇಳಿರ್ತಾರೆ. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳ ಮೇಲೆ ಕುರಿತು ಕೂಡ ಪ್ರಶ್ನೆಗಳು ಕೇಳಿರ್ತಾರೆ. karnataka ಪರಿಸರ ಸಂಬಂಧಿತ ಪ್ರಶ್ನೆಗಳು ಕೂಡ ಕೇಳಿರ್ತಾರೆ. ಇವ ಎಲ್ಲ ವಿಷಯಗಳ ಕುರಿತು 100 ಅಂಕಗಳ ಪ್ರಶ್ನೆಗಳು ಕೇಳಿರ್ತಾರೆ. ಇದಕ್ಕೆ 2 ಗಂಟೆಗಳ ಕಾಲಾವಧಿ ಇರುತ್ತೆ ಪರೀಕ್ಷೆ ಬರೆಯಲು. ಅದೇ ರೀತಿ ಮತ್ತು ಎರಡನೇ ಪೇಪರ್ ಕೂಡ ಇದ್ದಿರುತ್ತೆ. ಇದಕ್ಕೆ 2 ಪರೀಕ್ಷೆಗಳು ಇದ್ದಿರ್ತವೆ. ಅದಕ್ಕೆ ಎರಡನೇ ಪರೀಕ್ಷೆಯಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಮುಖಾಂತರ 100 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅದಕ್ಕೂ ಕೂಡ 2 ಗಂಟೆ ಕಾಲಾವಧಿ ಇದ್ದಿರುತ್ತೆ. ತಾವು ಇಲ್ಲಿ ನೋಡ್ಬೋದು, ಇದಕ್ಕೆ ಋಣಾತ್ಮಕ ಮೌಲ್ಯಮಾಪನ ಇದ್ದಿರುತ್ತೆ ವೀಕ್ಷಕರೇ. 1/4 ಅಂಕಗಳನ್ನು ಕಳೆಯಲಾಗುತ್ತೆ ಅಂತ ಹೇಳಿದ್ದಾರೆ. 4 ತಾವು ಉತ್ತರಗಳನ್ನು ತಪ್ಪು ಉತ್ತರಗಳನ್ನು ಹಾಕಿದ್ದಾರೆ, ಅದರಲ್ಲಿ 1 ಅಂಕಗಳನ್ನು ತಮ್ಮದು ಮೈನಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ ವೀಕ್ಷಕರೇ. ತಾವು ಇಲ್ಲಿ ನೋಡ್ಬೋದು ಸ್ಕ್ರೀನ್ ಮೇಲೆ. ತಪ್ಪದೇ ಆಗಿ ತಾವು ಪೂರ್ತಿ ನೋಟಿಫಿಕೇಷನನ್ನು ನೋಡಿಕೊಂಡೇ ಅಪ್ಲೈ ಮಾಡಲು ಹೋಗ್ರಿ. ಯಾಕಂದರೆ ಅಪ್ಲೈ ಅರ್ಧ ಅರ್ಧ ನೋಟಿಫಿಕೇಷನ್ ನೋಡಿ ಅಪ್ಲೈ ಮಾಡಲು ಹೋದರೆ ತಾವು ಎಲಿಜಿಬಲ್ ಆಗ್ತಿರೋ ಇಲ್ವೋ ಅಂತ ಡೌಟ್ ಇದ್ದಿರುತ್ತೆ. ಜಾತಿ ಮೀಸಲಾತಿ ಕೂಡ ಇದ್ದಿರುತ್ತೆ. ತಾವು ಇಲ್ಲಿ ನೋಡ್ಬೋದು, ಸ್ಕ್ರೀನ್ ಮೇಲೆ ತಮಗೆ ಕಾಣಿಸ್ತಿರಬಹುದು. ನಾವು ಇದೇ ರೀತಿಯಾಗಿ ಫುಲ್ ಓದ್ತಾ ಹೋದರೆ ಟೈಮ್ ಭಾಳ ಹಿಡಿಯುತ್ತೆ ವಿಡಿಯೋಕ್ಕಾಗಿ. ಅದಕ್ಕಾಗಿ ನಾನು ಪೋಸ್ ಮಾಡ್ತಾ ಹೋಗ್ತೀನಿ. ತಾವೆಲ್ಲ ವಿಡಿಯೋಗಳನ್ನು ಪೋಸ್ ಮಾಡಿ ಪ್ರಕಟಣೆಯನ್ನು ನೋಡ್ಕೋಬೋದು. ಮಾಜಿ ಸೈನಿಕ ಅಭ್ಯರ್ಥಿಗಳು ಕೂಡ ಮೀಸಲಾತಿ ಇಟ್ಟಿದ್ದಾರೆ. ಅದೇ ರೀತಿ ಗ್ರಾಮೀಣ ಅಭ್ಯರ್ಥಿ ಕೂಡ ಮೀಸಲಾತಿಯನ್ನು ಇಟ್ಟಿದ್ದಾರೆ. ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಿಗೂ ಕೂಡ ಮೀಸಲಾತಿ ಇಟ್ಟಿದ್ದಾರೆ. ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಕೂಡ ಮೀಸಲಾತಿಯನ್ನು ಇಟ್ಟಿದ್ದಾರೆ. ತಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರ್ಬೋದು, 317J ಹೊಂದಿದವರಿಗೆ, ಅಂದರೆ ಹೈದರಾಬಾದ್ karnataka ಪ್ರದೇಶಕ್ಕೆ ಸೇರಿದ ಅಭ್ಯರ್ಥಿಗಳಿಗೂ ಕೂಡ ಮೀಸಲಾತಿಯನ್ನು ಇಟ್ಟಿದ್ದಾರೆ. ಸರ್ಕಾರಿ ಸೇವೆಯಲ್ಲಿ ನೌಕರರಿಗೆ ಕಲ್ಯಾಣ karnataka ವೃಂದದ ಇಲಾಖೆಯವರಿಗೂ ಕೂಡ ಮೀಸಲಾತಿ ಇಟ್ಟಿದ್ದಾರೆ. ತೃತೀಯ ಲಿಂಗದ ಅಭ್ಯರ್ಥಿಗಳಿಗೂ ಕೂಡ ಮೀಸಲಾತಿ ಇಟ್ಟಿದ್ದಾರೆ. ಯೋಜನೆಗಳಿಂದ ನಿರ್ವಸಿತರಾದ ಅಭ್ಯರ್ಥಿಗಳು ಕೂಡ ಮೀಸಲಾತಿ ಇಟ್ಟಿದ್ದಾರೆ. ತಾವು ಇಲ್ಲಿ ನೋಡ್ಕೋಬೋದು, ಸ್ಕ್ರೀನ್ ಮೇಲೆ ತಮಗೆ ಕಾಣಿಸ್ತಿರ್ಬೋದು ಯಾವ್ಯಾವ ರೀತಿ ಅಪ್ಲಿಕೇಶನನ್ನು ಅಪ್ಲೋಡ್ ಮಾಡಬೇಕು, ಯಾವ ರೀತಿ ಹೋಗಿ ಅಪ್ಲಿಕೇಶನ್ ಫೀಸನ್ನು ತುಂಬಬೇಕು. ಸಾಮಾನ್ಯ ಅಭ್ಯರ್ಥಿಗಳಿಗೆ 750 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದ್ದಿರುತ್ತೆ. ಉಳಿದ SC ST category 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 500 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಈ ಫೀಸ್ ಕೂಡ ಅಂಚೆ ಮೂಲಕ ಅಥವಾ ಫೋನ್ ಆನ್ಲೈನ್ ಮುಖಾಂತರ ಅಂತೂ ತಾವು ತುಂಬಬಹುದು. ತಾವು ನೋಡ್ಬೋದು, ಸ್ಕ್ರೀನ್ ಮೇಲೆ ತಮಗೆ ಕಾಣಿಸ್ತಿರ್ಬೋದು ಯಾವ್ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು. ಇದಕ್ಕೊಂದು ಮುಖ್ಯ ವಿಷಯವೇನೆಂದರೆ ವೀಕ್ಷಕರೇ, ತಾವು ನೋಡ್ಬೋದು ತಮಗೆ ಎಲ್ಲ ರೀತಿಯ ಕೆಟಗರಿ ಮುಖಾಂತರ ಕೂಡ ಇಲ್ಲಿ ಎಲಿಜಿಬಲ್ ಆಗೋಕ್ಕೆ ಅರ್ಹ ಇರ್ತೀರಿ. ಯಾವ್ಯಾವ ಕೆಟಗರಿ ಕೂಡ ಎಷ್ಟು ಇಂತಿಷ್ಟು ಸ್ಥಾನಗಳಂತೇಳಿ ಮೀಸಲಿಟ್ಟಿದ್ದಾರೆ. 1000 ಪೋಸ್ಟಲ್ಲಿ ಕೂಡ GMಗೆ ಒಂದು 200 ಇರ್ಬೋದು. ಇದೇ ರೀತಿ ಎಲ್ಲ ಕಡೆ ಮೀಸಲಾತಿ ಇಟ್ಟಿದ್ದಾರೆ. ತಾವು ಅಪ್ಲಿಕೇಶನ್ ಹಾಕುವಲ್ಲಿ ಸ್ವಲ್ಪ ವೀಕ್ಷಕರೇ ತಾವು ನೋಡ್ಬೋದು, ತಾವು ಅಪ್ಲಿಕೇಶನ್ ಹಾಕುವ ಸಮಯದಲ್ಲಿ ತಮಗೆ ಜಿಲ್ಲೆಗಳು ಕೇಳ್ತಾರೆ, ಯಾವ ಜಿಲ್ಲೆಯಲ್ಲಿ ತಾವು ಅಪ್ಲಿಕೇಶನ್ ಹಾಕಿ ಬಯಸುತ್ತೀರಿ, ಯಾವ ಜಿಲ್ಲೆಯಲ್ಲಿ ಹೈಯೆಸ್ಟ್ ಪೋಸ್ಟ್ಗಳು, ಯಾವ ಜಿಲ್ಲೆ ಕಡಿಮೆ ಪೋಸ್ಟ್ಗಳು ಇದೆ ಅಂತ ಎಲ್ಲ ಡೀಟೇಲ್ ಆಗಿದ್ದಿರುತ್ತೆ. ತಾವು ಇಲ್ಲಿ ನೋಡಿಕೊಂಡೇ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕುವಾಗ ಪ್ರಮುಖ ಈ ಡಾಕ್ಯುಮೆಂಟ್ಗಳು ಹತ್ತವೆ, ತಾವು ನೋಡ್ಕೋಬೇಕು. ಈ ಡಾಕ್ಯುಮೆಂಟ್ಗಳು ಕಂಪಲ್ಸರಿ ತಾವು ಅಪ್ಲಿಕೇಶನ್ ಹಾಕುವಾಗ ತೆಗೆದಿಟ್ಟುಕೊಳ್ಳಬೇಕು, ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕು ಅಥವಾ ತೆಗೆದರೆ ಇಟ್ಕೊಳ್ಳಿ. ಫಸ್ಟ್ ಆಲ್ ನಿಮಗೆ ಆಧಾರ್ ಕಾರ್ಡ್ ಹತ್ತುತ್ತೆ, SSLC marks card ಹತ್ತುತ್ತೆ, ಸೆಕೆಂಡ್ PUC marks card ಹತ್ತುತ್ತೆ, ಕನ್ನಡ ಮಾಧ್ಯಮ ಇದ್ದರೆ ಕನ್ನಡ ಮಾಧ್ಯಮ ಕೂಡ ಹತ್ತುತ್ತೆ, ಗ್ರಾಮೀಣ ಮಾಧ್ಯಮ ಇದ್ದರೆ ಗ್ರಾಮೀಣ ಮಾಧ್ಯಮ ಕೂಡ ಹತ್ತುತ್ತೆ. 371 ತಮ್ಮ ಹತ್ರ ಇದ್ದರೆ, ತಾವು ಹೈದರಾಬಾದ್ karnataka ವಿದ್ಯಾರ್ಥಿಯಾಗಿದ್ದರೆ 371 ಕೂಡ ಅಪ್ಲೈ ಮಾಡಬಹುದು. ಇದು ಈ ರೀತಿಯಾದಂಥ ಎಲ್ಲ ಡಾಕ್ಯುಮೆಂಟ್ ಕೂಡ ಹತ್ತಿರುತ್ತೆ. ಮತ್ತು ತಮಗೆ ತಮ್ಮ ಒಂದು ಫೋಟೋ ಮತ್ತು ಒಂದು ಸಿಗ್ನೇಚರ್ ಕೂಡ ಹತ್ತುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಗಳು ಹತ್ತುತ್ತವೆ ವಿದ್ಯಾರ್ಥಿಗಳೇ. ತಾವೆಲ್ಲದು ಅಪ್ಲಿಕೇಶನ್ ಹಾಕುವಾಗ ತಪ್ಪದೆ ಇವೆಲ್ಲ ಡಾಕ್ಯುಮೆಂಟ್ಗಳನ್ನು ತೆಗೆದಿಟ್ಟುಕೊಳ್ಳಬೇಕು. ವಿಡಿಯೋವನ್ನು ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಇಂಟ್ರೆಸ್ಟಿಂಗ್ jobsಗಳ ಬಗ್ಗೆ ತಮಗೆ ಮಾಹಿತಿಯನ್ನು ತಲುಪಿಸ್ತಾ ಇರ್ತೀವಿ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನನ್ನು ಆನ್ ಮಾಡಿಟ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.